ಅಗತ್ಯ ವಸ್ತುಗಳ ಮೇಲೆ ಕೂಡ ಇದರ ಪರಿಣಾಮ ಬೀಳತ್ತೆ. ಎಲ್ಲಾ ವಸ್ತುಗಳು ಕೂಡ ದುಬಾರಿ ಆಗತ್ತೆ. ಆದ್ರಿಂದ ಪೆಟ್ರೋಲ್ ಡೀಸೆಲ್ ದರ ಏರಿಕೆನ ಈ ಕೂಡಲೇ ಹಿಂಪಡಿಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಇದರ ಮೂಲಕ SUCI ಜಿಲ್ಲಾ ಸಮಿತಿ ಸದಸ್ಯೆ ಬಿ ನಾಗಮ್ಮಾಳ್.
ಸ್ನೇಹಿತರೆ ಹಾಗೂ ಗುಲ್ಬರ್ಗ ನಾಗರಿಕರೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3 ರೂಪಾಯಿ ದರನ ಏರಿಸಿದೆ. ಇದನ್ನು ಖಂಡಿಸಿ ರಾಜ್ಯ ಸಮಿತಿ ಇಡೀ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡೋದಕ್ಕೆ ಕರೆ ನೀಡಿದೆ. ಇದರ ಅಂಗವಾಗಿ ಇವತ್ತು ಈ ಒಂದು ವೃತ್ತದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಕಚ್ಚಾ ತೈಲ 55 ರೂಪಾಯಿ ಮಾತ್ರ ಇದೆ. ಆದರೆ ಇವತ್ತು 110 ರೂಪಾಯಿ ಜನಗಳಿಂದ ಇವತ್ತು ವಸೂಲಿ ಮಾಡ್ತಾ ಇದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೇಲ್ಸ್ ಟ್ಯಾಕ್ಸ್ ಅಥವಾ ಸೆಸ್ ಹಾಕ್ಬಿಟ್ಟು ಜನಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಅಷ್ಟೇ ಅಲ್ಲ, ಇವತ್ತು ರಷ್ಯಾದಿಂದ 30% ಅವರು ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ಪೆಟ್ರೋಲ್ನ ಆಮದು ಮಾಡ್ಕೊತಾ ಇದ್ದಾರೆ. ಆದರೆ ಅದರ ಲಾಭನ ಅಂಬಾನಿ ಹಾಗೂ ಈ ಒಂದು ನಯಾರ ಪೆಟ್ರೋಲಿಯಂ ಖಾಸಗಿ ಸಂಸ್ಥೆಗಳಿಗೆ ನೀಡ್ತಾ ಇದ್ದಾರೆ. ಅವರು ಈ ಒಂದು ಲಾಭನ ಪಡ್ಕೊಂಡು ಜನಗಳ ಮೇಲೆ ಬೆಲೆ ಏರಿಕೆ ಮಾಡಿ ಸಂಪೂರ್ಣವಾಗಿ ಲೂಟಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತಿನ ದಿನ ಪ್ರತ್ಯಕ್ಷವಾಗಿ 3 ರೂಪಾಯಿ ಇದ್ರೂ ಕೂಡ ಈಗಾಗಲೇ KSRTC ಈ ಒಂದು ಡೀಸೆಲ್ ಬೆಲೆ ಏರಿರೋದ್ರಿಂದ ಬೆಲೆ ಏರಿಕೆ ಮಾಡಬೇಕು ಅಂತ ಹೇಳಿ ಪ್ರಪೋಸಲ್ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ತರಕಾರಿ ಹಾಗೂ ಇನ್ನಿತರ ದವಸ ಧಾನ್ಯಗಳು, ಜನ ಉಪಯೋಗಿಸ್ಕೊಳ್ಳುವಂತಹ ಅನೇಕ ವಸ್ತುಗಳ ಬೆಲೆಗಳು ದುಪ್ಪಟ್ಟಾಗುತ್ತೆ. ಪ್ರತ್ಯಕ್ಷವಾಗಿ 3 ರೂಪಾಯಿ ಆದರೆ ಪರೋಕ್ಷವಾಗಿ 20 ರೂಪಾಯಿಗೂ ಹೆಚ್ಚು ಇವತ್ತು ಜನ ತೆರಬೇಕಾಗುತ್ತೆ. ಆದ್ದರಿಂದ ಸರ್ಕಾರ ಈ ಒಂದು ಬೆಲೆ ಏರಿಕೆ ನೀತಿನ ಈ ಕೂಡಲೇ ಹಿಂಪಡಿಬೇಕು. ಇವತ್ತು ಏನು ಅಕ್ಕಪಕ್ಕದ ರಾಷ್ಟ್ರಗಳು ಕೇವಲ 22, 25 ಹಾಗೂ 28 ಈ ರೂಪಾಯಿ ಅಷ್ಟು ರೂಪಾಯಿನಲ್ಲಿ ಪೆಟ್ರೋಲ್ ಕೊಡ್ತಾ ಇದೆ. ಅದೇ ಥರ ನಮ್ಮ ಜನಗಳಿಗೂ ಕೊಡಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಈ ಪೆಟ್ರೋಲ್ ಮೇಲೆ ಸೆಸ್ ಅಥವಾ ಸೇಲ್ಸ್ ಟ್ಯಾಕ್ಸ್ ಹಾಕಿ ಲೂಟಿ ಮಾಡೋದನ್ನ ನಿಲ್ಲಿಸಬೇಕು. ಇದು ಅತ್ಯಂತ ಖಂಡನೀಯವಾಗಿದೆ. ಜನ ಈಗಾಗಲೇ ಬದುಕೋದಕ್ಕೆ ಬವಣೆ ಪಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಬೆಲೆ ಏರಿಕೆ ಜನಗಳ ಗಾಯದ ಮೇಲೆ ಬರೆ ಎಳೆದಂಗಾಗಿದೆ. ಆದ್ದರಿಂದ ಈ BJP ಹಾಗೂ ರಾಜ್ಯ ಸರ್ಕಾರ ಎರಡೂ ಕೂಡ ಏನು ಬೆಲೆ ಏರಿಕೆ ನೀತಿ ಮಾಡ್ತಾ ಇದೆ, ಇದರ ವಿರುದ್ಧ ಹೋರಾಟ ಬೆಳೆಸೋದಕ್ಕೆ ಜನಾಂದೋಲನ ಕಟ್ಟೋದಕ್ಕೆ ಬರಬೇಕು, ಮುಂದೆ ಬರಬೇಕು, SUCI Communist ಪಕ್ಷನ ಬಲಪಡಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. SUCI ಪಕ್ಷದ ರಾಜ್ಯ ಸೆಕ್ರೆಟರಿಯೇಟ್ ಸದಸ್ಯ ಎಂ ಶಶಿಧರ್. Thank.